ಸೂಪರ್ ಸ್ಟಾರ್ಸ್ಗಳಾದಮೇಲೆ ಪ್ರತಿಯೊಬ್ಬರು ಆ ಸೂಪರ್ ಸ್ಟಾರ್ಸಲ್ಲಿ ಅಟ್ಲೀಸ್ಟ್ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮ ರಮೇಶ್ ಅವರು ಸಾಮಾನ್ಯ ಜನರಲ್ಲಿ ಮಿಂಗಲ್ ಆಗ್ತಾರೆ, ಸಾಮಾನ್ಯ ಜೊತೆ ಸಂಪರ್ಕ ಇಟ್ಕೊಳ್ತಾರೆ, ಪತ್ರಕರ್ತರ ಜೊತೆ ಫ್ರೆಂಡ್ ಆಗಿರ್ತಾರೆ. ಆದರೆ ಒಂದು ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಅಷ್ಟು ಆರ್ಟಿಸ್ಟ್ಗಳು Lonely ಆಗಿರ್ತಾರೆ. ವೇದಿಕೆ ಮೇಲಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾನ್ಯ ಮುಖ್ಯಮಂತ್ರಿ ಸು ಸಿದ್ದರಾಮಯ್ಯಜಿಗೆ ನಮಸ್ಕಾರಗಳು. ಹಾಗೆ ವೇದಿಕೆ ಮೇಲಿರುವಂಥ ನನ್ನ ಮೆಚ್ಚಿನ ಸ್ನೇಹಿತ ಕೆ ಕೆ ಅಂತಲೇ ಕರಿತೀವಿ ನಾವು, ಜಯಂತಿಯವರ ಮಗ ಕೃಷ್ಣಕುಮಾರ್, ನನ್ನ ಅವರ ಒಡನಾಟ ಇನ್ನು ಮುಂದೆ ಒಂದು ಎರಡು ನಿಮಿಷದಲ್ಲಿ ಹೇಳ್ತೀನಿ. ಹಾಗೆ ನಮ್ಮ ಪತ್ರಿಕೆಯಲ್ಲೇ ಇದ್ದು ಲಂಕೇಶ್ ಗರಡಿಯಲ್ಲಿ ಬೆಳೆದು ಅದಾದ ನಂತರ ಒಂದು ದೊಡ್ಡ ಪತ್ರಕರ್ತರಾಗಿ ಬೆಳೆದ ಬೆಳೆದಂಥ ಸಮೀಯುಲ್ಲಾ ಶರೀಫ್ ಅವರಿಗೆ, ಮತ್ತು ನನ್ನ ಅಣ್ಣ ಅಂತ ಹೇಳೋಕ್ಕಾಗಲ್ಲ, ನನಗಿಂತ ಯಂಗಿರಬೇಕು ಶಣಾಯವರು, ನನ್ನ ತಮ್ಮ, ನನ್ನ ಸಹೋದರ ಅಂತ ಹೇಳ್ಬೋದು ಅವ್ರಿಗೆ, ಮತ್ತು ನನ್ನ ಅಕ್ಕನಿಗೆ ಕವಿತಾ ಲಂಕೇಶ್ ಅವ್ರಿಗೆ, ಮತ್ತು ನಮ್ಮೆಲ್ಲರ ಏನಂತಾರೆ youngster super star and mister perfectionist Ramesh ಅವ್ರಿಗೆ, ಮತ್ತು ಹಿರಿಯ ನಿರ್ಮಾಪಕರು ರಾಷ್ಟ್ರ ಪ್ರಶಸ್ತಿ ವಿಜೇತರು ರಾಕ್ಲೈನ್ ವೆಂಕಟೇಶ್ ಅವರಿಗೆ ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಶುಭ ಸಂಜೆ. ಮತ್ತು ಎರಡೆರಡು ನಿಮಿಷ ತೊಗೊಳ್ತೀನಿ, ಯಾಕೆ ಅಂತಂದರೆ ಒಂದು ಕಾರ್ಯಕ್ರಮದಲ್ಲಿ ಕೊನೆಯಾದಾಗ ಮಾತಾಡಬಾರ್ದಂತೆ ಮತ್ತು ಒಂದು ಸಂಸಾರದಲ್ಲಿ ಕೊನೆ ಮಗನಾಗಿ ಹುಟ್ಟಬಾರ್ದಂತೆ. ಯಾಕಂದರೆ ಕಾರ್ಯಕ್ರಮದಲ್ಲಿ ಎಲ್ಲ ಮಾತಾಡಿ ಮುಗಿಸ್ಬಿಟ್ಟಿರ್ತಾರೆ. ಮತ್ತು ಮಗನಾಗಿ ಇಬ್ಬರು, ಅದು ಹೆಣ್ಣು ಮಕ್ಕಳು ಗಂಡು ಮಕ್ಕಳ ಥರನೇ ಇದ್ರು, ಅವ್ರಿಗೆಲ್ಲ ಪ್ರೀತಿ ಕೊಟ್ಬಿಡ್ತಾರೆ. ಸೊ ಕೊನೆ ಮಗನಾಗಿ ಹುಟ್ಟಿದಾಗ ಒಂದು ಸ್ವಲ್ಪ ಪ್ರೀತಿ ಎಲ್ಲ ಕಡಿಮೆ ಆಗಿರುತ್ತೆ ಅಷ್ಟೊತ್ತಿಗೆ. ಕವಿತಾ ಇಲ್ಲ ಅಂತಾಳೆ, ಆದರೂ ಕೂಡ ಅದು ನಿಜ. ಸೊ ಈ ಕಾರಣಕ್ಕೆ ಒಂದು ಈಗಾಗಲೇ ಜಯಂತಿ ಮೇಡಮ್ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಮಾತಾಡೋಕ್ಕೂ ಮುಂಚೆ ಒಂದು ಗಂಟೆ ಕಾಲ ಹಾಡುಗಳು ನೋಡಿದೀವಿ ಮತ್ತು ನಮ್ಮ ಸಮೀರಾ ಅವರು ಅದ್ಭುತವಾಗಿ ನಿರೂಪಣೆ ಮಾಡಿದ್ದಾರೆ, ಜಯಂತಿ ಮ್ಯಾಮ್ ಬಗ್ಗೆ ಎಲ್ಲ ಹೇಳಿದ್ದಾರೆ. ಮತ್ತು ನನ್ನ ಮತ್ತು ಜಯಂತಿ ಮ್ಯಾಮ್ ಅವರ ಸಂಪರ್ಕ ಹೆಚ್ಚಿಲ್ಲದೆ ಇದ್ದರೂ ಕೂಡ ಅದು ನಾನು ಬೆಳೀತಾ ಇರೋ ಸಂದರ್ಭದಲ್ಲಿ ನಮ್ಮಪ್ಪ ನಮ್ಮಮ್ಮ ಕಪಾಲಿ ಥಿಯೇಟ್ರಿಗೆ ಮತ್ತು ಸಂತೋಷ್ ಥಿಯೇಟ್ರಿಗೆ ಈ ಥರ ಸಿನಿಮಾಗಳಿಗೆ ಕರ್ಕೊಂಡೋದಾಗ ನಾನು ಜಯಂತಿ ಸಿನಿಮಾಗಳನ್ನ ನೋಡಿ ದೊಡ್ಡವನಾದೆ ಅಂತ ಹೇಳ್ಬೋದು. Of course in the literal sense, ತಪ್ಪು ತಿಳ್ಕೊಬೇಡಿ. ಅದು ದೊಡ್ಡವನಾದ್ವಿ, ಬೆಳೆದ್ವಿ ಮತ್ತು ಈ ಥರ ಅವರ ಸಿನಿಮಾಗಳು ನೋಡಿಕೊಂಡು ನಾವೆಲ್ಲ ಇನ್ಸ್ಪೈರ್ ಆದವರು. ಮತ್ತು ಅದಾದ ನಂತರ ನಾನು ಪತ್ರಿಕೋದ್ಯಮಕ್ಕೆ ಬಂದೆ. ಅಷ್ಟೊತ್ತಿಗೆ ಜಯಂತಿ ಮ್ಯಾಮ್ ಅವರು ರಾಜಕೀಯದಲ್ಲಿದ್ದರು. ರಾಜಕೀಯದ ಆದಮೇಲೆ ರಿಟೈರ್ ಆದರು. ರಿಟೈರ್ ಆದಾಗ ಆವಾಗ ನನಗೆ ಹೆಚ್ಚು ಸಂಪರ್ಕದಲ್ಲಿದ್ದರು ಆಗ. ಯಾಕೆ ಅಂತಂದರೆ ಕವಿತಾ ಮನೆ ಹತ್ರ ಒಂದು ಒಂದು ರೋಡ್ ಪಕ್ಕದಲ್ಲೇ ಇದ್ದರು, ಅವಾಗ ಸಂಪರ್ಕದಲ್ಲಿದ್ದರು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕೆ ಕೆ ಅವರು is a man of few words. ಆದರೆ ಒಂದು ಸಂತೋಷ ಕೂಟದಲ್ಲಿ ಸಿಕ್ಕಿದಾಗ ಅವ್ರಿಗಿಂತ ಬೆಸ್ಟ್ ಕಂಪನಿ ಇನ್ನೇನೂ ಇಲ್ಲ, ಬೇರೆದಿಲ್ಲ. ಅವರು ಒಬ್ಬ ಮಗನಾಗ ಅಷ್ಟೇ ಅಲ್ಲ, ನಾನು ಅನ್ನೋ ಸೀರಿಯಸ್ ನೋಟ್ ಒಬ್ಬ ಜಯಂತಿ ಮೇಡಮ್ಗೆ ಒಂದು ತಂದೆ ಆಗಿದ್ರು ಅಂತ ಹೇಳಿದ್ರೆ ತಪ್ಪಲ ತಪ್ಪಾಗಲಾರ್ದು.
ಯಾಕೆ ಅಂತಂದರೆ ಕೊನೆ ದಿನಗಳಲ್ಲಿ ಶನಾಯಿ ಅವ್ರು ಹೇಳ್ದಂಗೆ ಲವ್ಲಿ ಬಟ್ Lonely, Lonely ಅನ್ನೋದು ಒಂದು ಕೋಟ್ಸಲ್ಲಿ ಹೇಳಬೇಕು. ಅದು Lonely ಆಗಿದ್ದಾಗ ಆ ಲೋನ್ಲಿನೆಸ್ಸನ್ನು ದೂರ ಮಾಡಿದ್ದು ವ್ಯಕ್ತಿ ಬೇರೆ ಯಾರು ಅಲ್ಲ, ಕೆ ಕೆ ಕೃಷ್ಣಕುಮಾರ್ ಅಂತ ಹೇಳಬೇಕು. ಅದು ರಮೇಶ್ ಅವ್ರು ಹೇಳಿದ್ರು Lonely ಅಂದರೆ ಏನು ಎತ್ತ ಅಂತ ಅಂದ್ಬಿಟ್ಟು. ನಾನು ನೋಡ್ದಂಗೆ ಒಬ್ಬ ನಿರ್ದೇಶಕನಾಗಿ, ಒಬ್ಬ ಪತ್ರಕರ್ತನಾಗಿ, ಸೂಪರ್ ಸ್ಟಾರ್ಸ್ಗಳಾದಮೇಲೆ ಪ್ರತಿಯೊಬ್ಬರು ಆ ಸೂಪರ್ ಸ್ಟಾರ್ಸಲ್ಲಿ ಅಟ್ಲೀಸ್ಟ್ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮ ರಮೇಶ್ ಅವರು ಸಾಮಾನ್ಯ ಜನರಲ್ಲಿ ಮಿಂಗಲ್ ಆಗ್ತಾರೆ, ಸಾಮಾನ್ಯ ಜೊತೆ ಸಂಪರ್ಕ ಇಟ್ಕೊಳ್ತಾರೆ, ಪತ್ರಕರ್ತರ ಜೊತೆ ಫ್ರೆಂಡ್ ಆಗಿರ್ತಾರೆ. ಆದರೆ ಒಂದು ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಅಷ್ಟು ಆರ್ಟಿಸ್ಟ್ಗಳು Lonely ಆಗಿರ್ತಾರೆ. ಯಾಕೆಂದರೆ ಆರ್ಟಿಸ್ಟ್ ಅಷ್ಟಲ್ಲ, ಸೂಪರ್ ಸ್ಟಾರ್ಗಳು. ಒಂದು ಉದಾಹರಣೆ ಕೊಡ್ತೀನಿ ಅದಕ್ಕೆ. ನಾನು ಬಾಂಬೆನಲ್ಲಿ ಒಂದು ಹಿಂದಿ ಸಿನಿಮಾ ಮಾಡ್ತಾ ಇರ್ಬೇಕಾದ್ರೆ ರಾಜೇಶ್ ಖನ್ನಾ ಅವರು ಆಗ ರಿಟೈರ್ ಆಗಿದ್ದರು. ಸೂಪರ್ ಸ್ಟಾರ್ ನಿಮಗೆಲ್ಲ ಗೊತ್ತಿದೆ, ರಕ್ತದಲ್ಲಿ ಬರಿತಾ ಇದ್ದಂಥ ಒಂದು ಲೆಟರ್ಗಳು ರಾಜೇಶ್ ಖನ್ನಾಗೆ. ಅವ್ರಿಗಿಂತ ದೊಡ್ಡ ಸೂಪರ್ ಸ್ಟಾರ್ ಇನ್ನಿರಲಿಲ್ಲ ಯಾರು. ಹುಡುಗಿಯರು ಹುಡುಗಿಯರು ಆ ಥರ ಲವ್ ಮಾಡ್ತಾಯಿದ್ರು. ಅದರಲ್ಲಿ ಕವಿತಾ ಕೂಡ ಒಬ್ಳು ರಾಜೇಶ್ ಖನ್ನನ್ನ ಲವ್ ಮಾಡ್ತಾ ಇದ್ದು ಮತ್ತು ರಕ್ತದಲ್ಲಿ ಗೌರಿ ಕವಿತಾ ಲೆಟರ್ಸ್ ಬರ್ದಿದ್ರು. ಸೊ ಸೊ ಈಗ ಗೌರಿ ಬರ್ದಿದ್ಲು, ಗೌರಿ ಬರ್ದಿದ್ಲು, ನೀನು ಬರ್ದಿರ್ಲಿಲ್ಲ, ಯಾಕಂದ್ರೆ ನೀನು ಅಷ್ಟೊತ್ತಿಗೆ ಬೇರೆ ಒಂದು ಕಂಟೆಂಪ್ರರೀಸ್ ಚೇಂಜ್ ಆಗಿದ್ರು ಅವಾಗ. ಸೊ ಈ ಥರ ಇದ್ದಿದ್ದ ಸಂದರ್ಭ ನಾವೆಲ್ಲ ರಾಜೇಶ್ ಖನ್ನಾ ನೋಡಿದ್ದೀವಿ. ಅದಾದ ನಂತರ ರಿಟೈರ್ ಆದ ಆದ ನಂತರ ಅವ್ರ ಪಕ್ಕದ ಮನೆಯಲ್ಲಿ ನನ್ನ ಸ್ಕ್ರಿಪ್ಟ್ ರೈಟರ್ ಒಂದು ಫ್ಲ್ಯಾಟಲ್ಲಿ ಉಳ್ಕೊಂಡಿದ್ದ. ಅಲ್ಲಿ ನಾವು ಬಾಲ್ಕನಿಯಲ್ಲಿ ಬಂದು ನೋಡ್ತಾ ಇದ್ದಾಗ ಕೆಲಸ ಇರಲಿಲ್ಲ ರಾಜೇಶ್ ಖನ್ನಾ ಅವ್ರಿಗೆ. ಅವಾಗ ಏನು ಮಾಡ್ತಾ ಇದ್ರು ಅಂದರೆ, ದೊಡ್ಡ ಬಂಗ್ಲೆ, ಅದಾದ ನಂತರ ಅಕ್ಷಯ್ ಕುಮಾರ್ ತೊಗೊಂಡ್ರು, ನಿಮಗೆಲ್ಲ ಗೊತ್ತಿದೆ. ಆ ಬಂಗ್ಲೆ ಆಚೆ ಬಂದು ಮೇಕಪ್ ಹಾಕ್ಕೊಂಡು ರೆಡಿಯಾಗಿ ಶೂಟಿಂಗ್ಗೆ ಬಂದು ಓಪನ್ ಟಾಪ್ ಕಾರ್, ಕೆಂಪು ಕಾರಲ್ಲಿ ಕೂತ್ಕೊಂಡು ಒಂದು ಡ್ರಿಂಕ್ ಫಿಕ್ಸ್ ಮಾಡ್ಕೊಂಡು ಒಂಬತ್ತು ಗಂಟೆ ಬೆಳಿಗ್ಗೆ ನಾನು ಇವಾಗ ಶೂಟಿಂಗ್ ಹೋಗ್ತೀನಿ ಅಂತ ಸಾಯಂಕಾಲದ ತನಕ ಶೂಟಿಂಗಲ್ಲಿ ಇದ್ದೀನಿ ಅಂತ ಆ್ಯಕ್ಟ್ ಮಾಡ್ತಾಯಿದ್ರು. ಯಾಕೆ ಅಂತಂದರೆ that is loneliness. ಒಂದು ಸೂಪರ್ ಸ್ಟಾರ್ ಆದಾಗ ಒಂದು ಸಾಮಾನ್ಯರ ಜನ ಸಂಪರ್ಕ ಅವ್ರು ಮಾಡೋಕ್ಕಾಗಲ್ಲ. ಯಾಕಂತಂದರೆ ಬಂದು ಸಾಮಾನ್ಯ ಜೊತೆ ಕೂತ್ಕೊಳ್ಳೋಕ್ಕಾಗಲ್ಲ, ಸಂಪರ್ಕ ಮಾಡೋಕ್ಕಾಗಲ್ಲ. ಇವತ್ತಿನ ದಿನಗಳಂತೂ ನೋಡಿದ್ದೀರಾ, ಸೆಲ್ಫಿಗಳ ಯುಗ ಇವತ್ತು. ಸೊ ಆ ಕಾಲದಲ್ಲಿ, ಆ ಸಮಯದಲ್ಲಿ ಅಫ್ಕೋರ್ಸ್ ನಮ್ಮ ಜಯಂತಿ ಮೇಡಮ್ ಅವರು ಯಾವುದೇ ಒಂದು ಸೂಪರ್ ಸ್ಟಾರ್ ಪುರುಷರಕ್ಕಿಂತ ಕಡಿಮೆ ಇಲ್ಲ ಅಂತ ಹೇಳಬೇಕು. ಯಾಕಂತಂದರೆ ಅವ್ರದ್ದೇ ಆದ ಒಂದು ದೊಡ್ಡ ಸ್ಥಾನವನ್ನು ಪಡೆದಿದ್ರು ಮತ್ತು ಒಂದು ಪುರುಷರ ಯುಗದಲ್ಲಿ ಅವರು ಒಂದು ಮಹಿಳೆಯಾಗಿ ಒಂದು ಸ್ಥಾನ ಮಾಡಿಕೊಂಡಿದ್ದು ಮತ್ತು ಮಾಡಿದ ಸಿನಿಮಾಗಳು, ಅದು ಪೌರಾಣಿಕ ಇರ್ಬೋದು, ಐತಿಹಾಸಿಕ ಇರ್ಬೋದು, ಮತ್ತು ನಮ್ಮ ಸಮೀಯುಲ್ಲಾ ಶರೀಫ್ ಹೇಳ್ದಂಗೆ ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್ ಇರ್ಬೋದು. ಅದು ಇನ್ನೊಂದು ನಾನು ಇಲ್ಲಿ ಮುಖ್ಯವಾಗಿ ಇನ್ನೊಂದು ಪಾಯಿಂಟ್ ಹೇಳ್ತೀನಿ. ಎಲ್ಲರೂ ನಮ್ಮ ಪತ್ರಕರ್ತರಾಗಲಿ, ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಾಗಲಿ ಪತ್ರಕರ್ತರು, ಶರ್ಮಿಳಾ ಟ್ಯಾಗೋರು ಭಾರತದಲ್ಲಿ first bold and beautiful lady, ಅರವತ್ತ ಏಳನೇ ಇಸ್ವಿಯಲ್ಲೇ ಸ್ವಿಮ್ ಸೂಟ್ ಧರಿಸಿದ ಒಂದು ಹುಡುಗಿ ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಅಂತ ಎಲ್ಲರೂ ಪ್ರೊಜೆಕ್ಟ್ ಮಾಡ್ತಾರೆ.
ಆದರೆ ನಮ್ಮ ರೀಜನಲ್ ಪ್ರಾದೇಶಿಕ ಸಿನಿಮಾಗಳಲ್ಲಿ ಒಂದು ಸೂಪರ್ ಸ್ಟಾರ್ಗಳು ಇರ್ತಾರೆ ಅನ್ನೋದು ಮರ್ತು ಬಿಡ್ತಾರೆ ನಮ್ಮ ರಾಷ್ಟ್ರೀಯ ಪತ್ರಕರ್ತರು. ಅರವತ್ತೈದರಲ್ಲೇ ಜಯಂತಿಯವರು ಸ್ವಿಮ್ ಸೂಟ್ ಹಾಕೊಂಡು ಮಿಂಚಿ ಎಲ್ಲರ ನಮ್ಮಂಥ ಯುವಕರ ಒಂದು ಹೃದಯಗಳನ್ನು ಗೆದ್ದಂಥ ಜಯಂತಿ ಅವ್ರಿಗೆ ಅಫ್ಕೋರ್ಸ್ ನಾವು ಬೇಷ್ ಅನ್ಬೇಕು. ಯಾಕಂದರೆ ಆ ಕಾಲದಲ್ಲಿ ಎಪ್ಪ ಅರವತ್ತೈದರಲ್ಲಿ ಯಾರು ಹಾಕೊಳ್ತಾ ಇದ್ರು ಸ್ವಿಮ್ ಸೂಟ್ ಹಾಕೊಂಡು ಬೋಲ್ಡಾಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಅಶೋಕನಲ್ಲಿ ಸ್ವಿಮ್ಮಿಂಗ್ ಮಾಡೋದು ಕಷ್ಟ ಇತ್ತು. ಅಶೋಕ ಹೋಟ್ಲ್ ಇತ್ತವಾಗ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಮಾಡೋದಕ್ಕೆ ಹುಡುಗಿರು ಬರ್ತಾ ಇರಲಿಲ್ಲ ಸ್ವಿಮ್ಮಿಂಗ್ ಮಾಡೋದಕ್ಕೆ ಸ್ವಿಮ್ ಸೂಟ್ ಹಾಕೊಂಡು. ಅಂಥದ್ರಲ್ಲಿ ಕ್ಯಾಮ್ರಾ ಮುಂದೆ ಒಂದು ಸ್ವಿಮ್ ಸೂಟ್ ಹಾಕೊಂಡು ಬಂದು ಬೋಲ್ಡಾಗಿ ಗೆದ್ದಿದಾರಲ್ಲ, ಅದಕ್ಕೆ ನಾವು ಪ್ರಶಂಸೆ ಪಡಲೇಬೇಕು, ಜಯಂತಿ ಅವ್ರಿಗೆ ಬೇಷ್ ಅಂತ ಹೇಳಬೇಕು. ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಎರಡೇ ನಿಮಿಷ ತೊಗೊತೀನಿ ನಾನು. ಜಯಂತಿ ಮೇಡಮ್ ಬಗ್ಗೆ ಜಾಸ್ತಿ ಮಾತಾಡದೇ ಇದ್ದರು ಅವ್ರ ಸಿನಿಮಾಗಳು ಗೊತ್ತಿದೆ ಅಷ್ಟೇ ಹೊರತು ಈ ಆತ್ಮಕಥೆ ಹೇಗೆ ಹುಟ್ಟಿತು ಅನ್ನೋದಕ್ಕೆ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಆತ್ಮಕಥೆ ಯಾಕೆ ಹುಟ್ಟಿತು ಅನ್ನೋದಕ್ಕೆ ಲಂಕೇಶ್ ಇಲ್ದಿದ್ದ ಒಂದು ಲಂಕೇಶ್ ಪತ್ರಿಕೆ ಅವಾಗ ಎರಡು ಸಾವಿರನೇ ಇಸ್ವಿನಲ್ಲಿ ನಮ್ಮಪ್ಪ ತೀರ್ಕೊಂಡ್ರು ಜನವರಿಯಲ್ಲಿ. ಅವಾಗ ನನಗೆ ಮತ್ತು ಗೌರಿಗೆ ಪತ್ರಿಕೆ ಮಾರದೇ ಚಾಲೆಂಜಿಂಗ್ ಆಗಿತ್ತು. ಅಂಥ ಸಮಯದಲ್ಲಿ ಪತ್ರಕರ್ತರನ್ನ ಪತ್ ಪತ್ರಿಕೆ ಓದುಗರನ್ನ ಮತ್ತೆ ಅಡಿಕ್ಟ್ ಮಾಡಬೇಕು. ಪ್ರತಿ ವಾರ ಅವ್ರ ಜೋಬಲ್ಲಿ ದುಡ್ಡು ತೆಗೆದು ಒಂದು ಅಂಗಡಿಗೆ ಹೋಗಿ ಪತ್ರಿಕೆ ಕೊಂಡ್ಕೊಳ್ಳೋದು ತುಂಬ ಕಷ್ಟ ಇತ್ತು. ಯಾಕೆ ಅಂತಂದರೆ ಲಂಕೇಶ್ ಪತ್ರಿಕೆ ಲಂಕೇಶ್ ಇಲ್ಲದೆ ಮಾರೋದಿದೆಯಲ್ಲ, ಯಾಕಂದರೆ ಲಂಕೇಶ್ ಅವರು ಅವರ ಬರಿತಿದ್ದ ಶೈಲಿ ಒಂದು ಡಿಫ್ರೆಂಟು ಮತ್ತು ಅವರ ಸಾಹಿತ್ಯ ಮತ್ತು ಅವರ ಬರವಣಿಗೆ ಒಂದು ನಾಟ್ತಾ ಇತ್ತು. ನಾನೊಂದು ಕನ್ನಡ ಕನ್ನಡ ಭವನಲ್ಲಿ ಡೆಲ್ಲಿನಲ್ಲಿ ಸಿಕ್ಕಿದಾಗ ನನಗೆ ಒಂದು ಸರ್ ಸಿದ್ದರಾಮಯ್ಯ ಸರ್ ಒಂದು ಲೆಕ್ಚರ್ ಕೊಟ್ಟರು, ನಿನಗೆ ಗೊತ್ತಿಲ್ಲ ಲಂಕೇಶು ಯಾವ ಥರ ಡಿಫ್ರೆಂಟಾಗಿ ಪತ್ರಿಕೆ ತರ್ತಾಯಿದ್ರು, ಆ ಟೈಮಲ್ಲಿ ಯಾಕೆ ಮಾರಕ್ಕೆ ಸಾಧ್ಯವಾಯಿತು ಅಂದರೆ ಲಂಕೇಶ್ ಅವರ ಸಾಹಿತ್ಯ, ಲಂಕೇಶ್ ಅವರ ರಾಜಕೀಯ ವಿಶ್ಲೇಷಣೆ ಮತ್ತು ರಾಜ್ ಮತ್ತು ಲಂಕೇಶ್ ಅವರ ಪ್ರತಿ ವಾರ ಧಾರಾವಾಹಿಗಳು ಅಂತ. ಅದು ನಾವು ಎಲ್ಲೋ ಒಂದು ಕಡೆ ಶುರು ಮಾಡೋಣ ಅಂತ ನಾನು ಗೌರಿ ಒಂದು ಸಂಪಾದಕೀಯ ತಂಡದ ಒಂದು ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ಈ ಹಿಂದೆ ಇಪ್ಪತ್ತನೇ ವರ್ಷದ ಒಂದು ವಾರ್ಷಿಕೋತ್ಸವ ಲಂಕೇಶ್ ಅವರ ಒಂದು ನೇತೃತ್ವದಲ್ಲಿ ಆಗ್ತಾನೆ ನಡೆದಿತ್ತು. ಆಗ ಮಾನ್ಯ ಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳು ಭಾಗವಹಿಸಿದ್ರು, ಹಲವಾರು ರಾಜಕೀಯ ವ್ಯಕ್ತಿಗಳು, ಹಿರಿಯರು ಎಲ್ಲ ಬಂದಿದ್ರು ಅವತ್ತು. ಆ ಸಂದರ್ಭದಲ್ಲಿ ಆ ಆ ಕಾರ್ಯಕ್ರಮನ ಯಶಸ್ವಿ ಮಾಡಿದ ಯಾರು ಅಂದರೆ ಶೆಣೈ ಅವರು. ಯಾಕೆ ಅಂತಂದರೆ ಅವ್ರಿಗಿದ್ದಿದ್ದು ಗುಡ್ will ಇತ್ತಲ್ಲ, ಬರೀ ಒಂದು ಫೋನ್ ಕಾಲ್ಗಳಲ್ಲಿ ಇಡೀ ಚಿತ್ರರಂಗದ ಒಂದು ಎಲ್ಲ ಆರ್ಟಿಸ್ಟ್ಗಳನ್ನ, ಡೈರೆಕ್ಟರ್ಸ್ನ, ಎಲ್ಲರನ್ನು, ಹೀರೋಗಳನ್ನ, ಹೀರೋಯಿನ್ಗಳನ್ನ ಒಂದು ಫೋನ್ ಕಾಲ್ ಮೂಲಕ ಕರೆಸಿದ್ರು. ಅದನ್ನ ಆ ಕಾಂಟ್ಯಾಕ್ಟ್ಸು, ಆ ಗುಡ್ will ಆ ಶೆಣೈಯಲ್ಲಿ ನಾನು ನೋಡಿದ್ದೆ. ಅವರಲ್ಲಿ ಆ ಒಂದು ಸ್ನೇಹಜೀವಿ ಮತ್ತು ಗುಡ್ ಎಲ್ಲರ ಜೊತೆನೂ ಒಂದು ಇದ್ದಿದ್ದು ಒಂದು ಸಂಪರ್ಕ. ಅದರಲ್ಲಿ ನಮ್ಮ ಪ್ರೇಮ ಅವರು ಬಂದಿದ್ರು, ನೆನಪಿದೆಯೋ ಇಲ್ಲ ಗೊತ್ತಿಲ್ಲ, ಸೆನೆಟ್ ಹಾಲಲ್ಲಿ ನೀವು ಬಂದಿದ್ರಿ, ಶೆಣೈ ಅವರ ಕರ್ಕೊಂಬಂದು ಫ್ರಂಟ್ ರೋನಲ್ಲಿ ಕೂಡಿಸಿದ್ರು. ಆಗ ನಾನು ಗೌರಿ ಆಗ ಮಾತಾಡ್ಬಿಟ್ಟು ಶೆಣೈ ಅವ್ರ ಕಣ್ಣಲ್ಲಿ ಯಾಕೆ ದೊಡ್ಡ ದೊಡ್ಡ ನಟರ ಒಂದು ಆತ್ಮಕತೆ ಬರೆಸಬಾರ್ದು. ಆದರೆ ನನಗೂ ಗೌರಿಗೂ ಗೊತ್ತಿತ್ತು, ನಮ್ಮಪ್ಪ ಹೇಳಿದರು ತೊಂಬತ್ತೊಂಬತ್ತು ಪರ್ಸೆಂಟು ಆತ್ಮಕಥೆಗಳು ಸುಳ್ಳು ಸುಳ್ಳು ಅಂತ ನಮ್ಮಪ್ಪ ಹೇಳೋರು. ಯಾಕೆ ಅಂತಂದರೆ ಇದೇ ಸಮಯ ಅವ್ರು ಹೇಳಿದ್ರಲ್ಲ ಅದೇ ಥರ ವೈಭೀಕರಣ ವೈಭೀಕರಿಸ್ತಾರೆ, ಅದನ್ನು ಸುಳ್ಳುಗಳು ಮಾತಾಡ್ತಾರೆ.
ಸಾ ಒಂದು ಸತ್ಯವನ್ನ ಹೇಳಲ್ಲ, ಒಂದು ನಿಷ್ಠೂರವಾಗಿ ಮಾತಾಡಲ್ಲ, ಒಂದು ವೈಭವಿ ವೈಭವೀಕರಿಸಿ ಪುಸ್ತಕನ ಇವತ್ತಿನ ಟಿ ಆರ್ ಪಿ ರೇಟಿಂಗ್ಸ್ ಥರ ಹಿಂದೆ ಆ ಥರ ಬರೆಸ್ತಾರೆ ಪುಸ್ತಕನ ಅಂತ ಇತ್ತು. ಆದರೆ ಅದನ್ನೆಲ್ಲ ಮೀರಿ ಶೆಣೈಯವರು ಅವರ ಒಂದು ವಿಷ್ಣುವರ್ಧನ್ ಅವ್ರದ್ದು ಇರ್ಬೋದು, ವಿಷ್ಣುವರ್ಧನ್ ಸರ್ದು, ಮತ್ತು ಶಿವರಾಜ್ ಕುಮಾರ್ ಸರ್ ಇರ್ಬೋದು, ಮತ್ತು ಉಪೇಂದ್ರ ಅವ್ರದ್ದಿರ್ಬೋದು, ರವಿಚಂದ್ರನ್ ಸರ್ ಅವ್ರದ್ದಿರ್ಬೋದು, ಪ್ರತಿಯೊಬ್ಬರದ್ದು ಅವರು ಹೇಳ್ದಂಗೆ ಅವ್ರದ್ದೇ ಒಂದು ಲೈಫೇನೆ ಒಂದು ಕಲರ್ಫುಲ್ ಆಗಿತ್ತು. ಪ್ರತಿಯೊಂದನ್ನು ಮಾಡಿ ನಮ್ಮ ಲಂಕೇಶ್ ಪತ್ರಿಕೆ ಮತ್ತೆ ಪ್ರತಿ ವಾರನೂ ಅಡಿಕ್ಟ್ ಆದಂಗೆ ಆ ಒಂದು ಧಾರಾವಾಹಿಗಳನ್ನ ಶುರು ಮಾಡಿ ಅದು ಸಕ್ಸಸ್ ಆಗಿ ಇವತ್ತು ನಾಲ್ಕು ಪುಸ್ತಕಗಳು ತಂದಿದ್ದಾರೆ. ಐದನೇ ಪುಸ್ತಕ ಇವತ್ತು ಬಿಡುಗಡೆ ಆಗ್ತಾ ಇದೆ. ಅದು ಎಂಥ ವಿಶ್ ವಿಶೇಷವಾದ ಒಂದು ಮೀಟಿಂಗ್ ಅಂದರೆ ಸಂಪಾದಕೀಯದಲ್ಲಿ ಗೌರಿ ಅದನ್ನು ತಂದಿದ್ದೆ. ಆ್ಯಕ್ಚುಲಿ ಗೌರಿ ಲಂಕೇಶ್ ಇವತ್ತು ನೆನಪಿಸ್ಕೊಳ್ಳೇಬೇಕು ನಾವು. ಯಾಕಂತಂದರೆ ಅವತ್ತು ನಾಲ್ಕು ಜನ ಪುರುಷರು ತಂದಿದ್ದೀರಾ, ಮೊದಲೇ ನಿಮ್ಮ ಪುರುಷರದ ಒಂದು ಸಮಾಜ ಇದು ಚಿತ್ರರಂಗ, ಈ ಮಧ್ಯದಲ್ಲಿ ಒಬ್ಬ ಮಹಿಳೆಯರು ತರಬೇಕು ನೀವು ಅಂತ ಪಟ್ಟಿಡಿದ್ಲು. ಅವಾಗ ಯಾರು ಮಹಿಳೆಯರು ತರಬೇಕಮ್ಮ ಅಂತಂದರೆ ಒಬ್ಬ ಸೂಪರ್ ಸ್ಟಾರ್ ಥರ ಬೇಕಲ್ಲ, ಸೇಲ್ ಆಗಬೇಕಲ್ಲ ಅಂದಾಗ ಇಲ್ಲ ಜಯಂತಿ ಮೇಡಮ್ದು ತರಬೇಕು ಅಂತ ಅಂದಾಗ ಜಯಂತಿ ಮೇಡಮ್ ಅವ್ರದ್ದು ತಂದಿದ್ದು ಎಷ್ಟು ಅದ್ಭುತವಾಗಿ ಎಷ್ಟು ಸರಳವಾಗಿ ನಿರೂಪಣೆ ಮಾಡಿದ್ರು ಶೆಣೈ ಅಂದರೆ ಅಲ್ಲಿ ವೈಭವೀಕರಿಸೋದು ಬೇಕಾಗೇ ಇರಲಿಲ್ಲ. ಯಾಕೆಂದರೆ ಅವರ ಒಂದು ಜೀವನನೇ ಅಷ್ಟು ರೋಚಕವಾಗಿತ್ತು, ಅಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು, ಅಷ್ಟು ಕಲರ್ಫುಲ್ ಆಗಿತ್ತು, ಅಷ್ಟು ಗ್ಲಾಮರಸ್ ಆಗಿತ್ತು, ಅಷ್ಟು ನೋವಿನಿಂದ ಕೂಡಿತ್ತು. ಈ ಕಾರಣದಿಂದ ಅದು ಅದ್ಭುತವಾಗಿ ಸಕ್ಸಸ್ ಆಗಿ ಇವತ್ತು ಜಾಸ್ತಿ ಮಾತಾಡೋಕೆ ಹೋಗಲ್ಲ ಜಯಂತಿ ಅವರ ಪುಸ್ತಕದ ಬಗ್ಗೆ, ಯಾಕಂದರೆ ನೀವೆಲ್ಲ ಕಾಸು ಕೊಟ್ಟು ಕೊಂಡ್ಕೋಬೇಕು, ಶೆಣೈ ಅವ್ರಿಗೆ ವಾಪಸ್ ದುಡ್ಡು ಬರ್ಬೇಕು, ಪ್ರಿಂಟ್ ಮಾಡಿದ್ದಾರೆ ಅದೆಲ್ಲ ಸೌರವ್ ಒಂದು ಪಬ್ಲಿಕೇಶನ್ ಸಕ್ಸಸ್ ಆಗಬೇಕು. ಸೊ ಈ ಕಾರಣದಿಂದ ಆ ಒಂದು ಪುಸ್ತಕ ಇವತ್ತು ಒಂದು ಪುಸ್ತಕದ ರೂಪದಲ್ಲಿ ಬಂದಿದೆ. ಒಂದು ಪ್ರತಿ ವಾರನೂ ಧಾರಾವಾಹಿಗೆ ಬಂದಿದ್ದು ಪುಸ್ತಕ ಇವತ್ತು ಒಂದು ಪುಸ್ತಕದ ರೂಪ ಕೊಟ್ಟಿದ್ದು ನಮ್ಮ ಶೆಣೈ ಅವ್ರ ಮಗ ಸೌರವ್ ಪಬ್ಲಿಕೇಶನ್ಸ್ ಅವರು, ಅವ್ರಿಗೂ ಧನ್ಯವಾದ ಹೇಳಬೇಕು. ಮತ್ತು ಅವರ ಒಂದು every behind every successful man ಇವತ್ತು ಇನ್ನೊಬ್ಬರು ನೆನೆಸ್ಕೋಬೇಕು, ಶೆಣೈ ಅವರ ಒಂದು ಧರ್ಮಪತ್ನಿಯವರು, ಅವರು ಬಂದಿದ್ದಾರೆ ಇವತ್ತು. ಧರ್ಮಪತ್ನಿಯವರು ಅವರು ಅವ್ರಿಗೆ ಸಮಯ ಕೊಟ್ಟು ಈ ಪುಸ್ತಕಗಳೆಲ್ಲ ಒಂದು ಪುಸ್ತಕದ ರೂಪದಲ್ಲಿ ಅವರು ನೆನೆಸ್ಕೊಂತಲ್ಲ ಶೆಣೈ ಅವರು. ಯಾಕೆ ಶೆಣೈ? ಸೊ ಇಷ್ಟೆಲ್ಲ ಬರ್ದಿದ್ದಾರೆ ಶೆಣೈ. ಕೊನೆಯದಾಗಿ ಒಂದು ಮಾತಾಡ್ತೀನಿ, ಈ ನೆಕ್ಸ್ಟ್ ಯಾವ್ದು ಆತ್ಮಕತೆ ಅಂತ ನಿಮಗೆಲ್ಲ ಸಿನಿಮಾ ಪರ್ಸನಾಲಿಟೀಸ್ ಇಷ್ಟೊತ್ತಿಗೆ ಎಲ್ಲ ಬರ್ದಿದ್ದೀರಾ, ನೆಕ್ಸ್ಟ್ ಯಾರ್ದಾಗ್ಬೋದು? ರಮೇಶ್ ಸರ್ದು ಬರೆಯಂಗಿಲ್ಲ, ಇನ್ನೂ is A youngster. ಯಾಕಂದ್ರೆ ಯಾಕಂದ್ರೆ ಇಷ್ಟು ಬೇಗ ಅವ್ರ ಆತ್ಮಕತೆ ಬರಂಗಿಲ್ಲ. ನಮ್ಮಪ್ಪ ಒಂದ್ಸತಿ ಹೇಳಿದ್ರು, ಶಿವರಾಮ್ ಕಾರಂತ್ ಅವರು ಮೂವತ್ತೈದನೇ ವರ್ಷಕ್ಕೇನೆ ಆತ್ಮಕತೆ ಬರೆದು ಬಿಟ್ರಂತೆ. ಅದು ಆತ್ಮಕತೆ ಬರೆದ್ಬಿಟ್ಟು ಅಯ್ಯೋ ನನಗೆ ಅನುಭವನೇ ಇಲ್ಲ ಜೀವನದಲ್ಲಿ ಅಂದ್ಬಿಟ್ಟು ಮತ್ತೆ ಅರವತ್ತು ವರ್ಷಕ್ಕೊಂದು ಆತ್ಮಕತೆ ಮತ್ತೆ ಬಂತು, ಎರಡನೇ ಆತ್ಮಕತೆ. ಸೊ ಈ ಕಾರಣದಿಂದ ರಮೇಶ್ ಅವ್ರದ್ದು ಬರೆಯೋಕ್ಕಾಗಲ್ಲ. ಮತ್ತು ಇವತ್ತು ರೋಚಕವಾಗಿರೋದು, ವೆರಿ ಇಂಟ್ರೆಸ್ಟಿಂಗ್ ಆಗಿರೋದು, ಒಂದು ಹೋರಾಟದಿಂದ ಕೂಡಿರೋದು, ಜಯಂತಿ ಆ ಒಂದು ಜೀವನಕ್ಕೆ ಸಮಾನತೆ ಆಗಿರೋದು ಆತ್ಮಕತೆ ಅಂದ್ರೆ ಇವತ್ತು ಒಂದು ವೇದಿಕೆಯ ಹಿಂದೆ ನೋಡ್ತಾ ಇದ್ದೀರಾ, ಒಂದು ಜಯಂತಿ ಅವ್ರದ್ದಿದೆ, ಇನ್ನೊಂದು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಆತ್ಮಕತೆ ಅತಿ ಶೀಘ್ರದಲ್ಲಿ ಅತಿ ಬೇಗ ಹೊರಗೆ ಬರಬೇಕು. ಯಾಕಂದ್ರೆ ಪ್ರತಿಯೊಬ್ಬ ರಾಜಕಾರಣಿಗೂ ಅದು ಒಂದು ಉದಾಹರಣೆ ಆಗುತ್ತೆ.
ಯಾಕೆ ಅಂತಂದ್ರೆ ಅವ್ರು ನಡೆದಿರೋ ಜೀವನ ಎಷ್ಟು ಸಮಾನತೆ ಇದೆ ನೋಡಿ. ಬಳ್ಳಾರಿಯಿಂದ ಬಂದಿದ್ದು ಜಯಂತಿ ಅವರು, ಇವರು ಒಂದು ಬೆಂಗಳೂರಿಂದ ಬಳ್ಳಾರಿಗೆ ಒಂದು ಹೋರಾಟ ಮಾಡಿ ಆ ಹೋರಾಟನೇ ಇವತ್ತು ಒಂದು ಮೈಲಿಗಲ್ಲಾಗಿದೆ, ಒಂದು ಐತಿಹಾಸಿಕ ಆಗಿದೆ. ಮತ್ತು ಮತ್ತೆ ಒಂದು ಮುಖ್ಯಮಂತ್ರಿ ಆಗಕ್ಕೆ ಆ ಹೋರಾಟ ಎಷ್ಟು ಮುಖ್ಯ ಆಯಿತು ಅಂತ ಅಂದ್ಬಿಟ್ಟು, ಮತ್ತು ಅವರ ಒಂದು ಜೀವನ ಅಷ್ಟೇ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಶೆಣೈ ಒಂದು ಆತ್ಮಕಥೆ ಶೆಣೈಯವರೇ ತರಬೇಕು ಅಂತ ಕೈ ಎತ್ತಾ ಇದ್ದಾರೆ. ಸರ್, ನೀವು ಪರ್ಮಿಷನ್ ಕೊಟ್ರೆ ಅದು ನಿಜವಾಗ್ಲೂ ಒಂದು ಅದ್ಭುತವಾಗಿ ಆತ್ಮಕಥೆ ಬರೋದಷ್ಟೇ ಅಲ್ಲ, ಅದಕ್ಕೊಂದು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದೇ ಬರುತ್ತೆ. ಯಾಕಂದ್ರೆ ನಿಮ್ಮ ಹೋರಾಟ ಒಬ್ಬ ಕುರಿಯ ಮೇಯಿಸ್ತಾ ಇದ್ದವರು ಒಂದು ವಕೀಲರಾಗಿ, ಮತ್ತು ವಕೀಲರಾದ ಮೇಲೆ ನಾನು ಒಂದು ಹೇಳ್ತೀನಿ, ಇವತ್ತು ಲಂಕೇಶ್ ಅವ್ರು ಹೇಳಿದ್ರು ಒಂದು ಅಹಿಂದ ನಾಯಕ ಇಲ್ಲ, ಅವಾಗ ನೀವು ನೀವು ಒಂದು ನಾಯಕರಾಗ್ತೀರಾ ಮುಂದೆ ಅಂದಾಗ ಬಜಾಜ್ ಸ್ಕೂಟ್ರ್ ಇತ್ತು, ಬಜಾಜ್ ಸ್ಕೂಟ್ರ್ ಮಾರ್ಬಿಟ್ಟು ಅವ್ರು ಮೊದಲನೇ ಎಲೆಕ್ಷನ್ ನಿಂತಿದ್ದು. ಇವತ್ತು ಆ ಒಂದು ಹೋರಾಟದ ಹಿನ್ನೆಲೆಯನ್ನು ಬಂದು ವಕೀಲ ವೃತ್ತಿಯನ್ನು ಬಿಟ್ಟು ಮತ್ತು ಸದ್ ಸಂಪೂರ್ಣವಾಗಿ ಒಂದು ಚಿತ್ರರಂಗದ ಅಭಿವೃದ್ಧಿ ಅಭಿವೃದ್ಧಿ ಇರ್ಬೋದು, ಅಥವಾ ಚಿತ್ರರಂಗದ ಅಭಿರುಚಿ ಇರ್ಬೋದು, ಮತ್ತು ಒಂದು ಸಾಮಾಜಿಕ ಚಿಂತನೆ ಇರ್ಬೋದು, ಮತ್ತು ಒಂದು ಹೋರಾಟದ ಮನೋಭಾವ ಇರ್ಬೋದು, ಮತ್ತು ಇದೆಲ್ಲದಕ್ಕಿಂತ ಮೀರಿ ಸಾಹಿತ್ಯದ ಒಂದು ಏನಂತಾರೆ ಅವಲೋಕನ ಇರ್ಬೋದು. ಯಾಕಂದರೆ ಸಿದ್ದರಾಮಯ್ಯ ಸರ್ ಅಷ್ಟು ಸಾಹಿತ್ಯ ಓದಿರೋದು ಬೇರೆ ಯಾರೂ ಇಲ್ಲ. ಅವರು ಮುಖ್ಯಮಂತ್ರಿ ಹದಿಮೂ ಎರಡು ಸಾವಿರದ ಹದಿಮೂರಕ್ಕೆ ಮುಖ್ಯಮಂತ್ರಿ ಆದಾಗ ಅವರು ಫಸ್ಟ್ ಮೊದಲನೇ ದಿನ ಮಾಡಿದ್ದು ಪ್ರತಿಯೊಂದು ಸಾಹಿತಿ ಮನೆಗಳಿಗೂ ಹೋಗಿ ಅವರ ಒಂದು ಒಪಿನಿಯನ್ ಅಭಿಪ್ರಾಯಗಳನ್ನ ತಗೊಂಡು ಬಂದು ನಿಮ್ಮ ಅಭಿಪ್ರಾಯ ಅಭಿಪ್ರಾಯಗಳು ಮುಖ್ಯ ಆಗುತ್ತೆ ಅಂತ ಬಂದು ಅವತ್ತಿನ ದಿನ ಸ್ವೇರಿಂಗ್ ಇನ್ ಸೆರೆಮನಿ ಇದು ಮಾಡಿದ್ರು, ಮುಖ್ಯಮಂತ್ರಿ ಆದರು. ಈ ಕಾರಣದಿಂದ ಶೆಣೈ ಅವ್ರು ತರಬೇಕು, ಸಮೀಲ್ಲ ಇದ್ದಾರೆ ಅವ್ರು ತರಬೇಕು. ಯಾಕಂದರೆ ಈ ಹಿಂದೆ ನಾವು ತಂದಿರೋ ಅಂಥ ಒಂದು ಪುಸ್ತಕಗಳಿಗೆ ಅನಂತ್ನಾಗ್ ಅವ್ರದ್ದು ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂದರೆ, ಅದು ನನ್ನ ತಮ್ಮ ಶಂಕರ್ ಅಂತ ಎಷ್ಟು ನೋವಿನಲ್ಲಿದ್ರು ಅಂದರೆ ಅನಂತ್ನಾಗ್ ಅವರು ಅವತ್ತು ಬರೆಯೋಕ್ಕೆಲ್ಲ ಅವ್ರ ಮನೆಯಿಂದ ಆಚೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಅವಾಗ ಲಂಕೇಶ್ ಅವರು ಅವ್ರನ್ನ ಮನೆಯಿಂದ ಹೊರಗೆ ತಂದು ಆಫೀಸ್ ಕಚೇರಿಯಲ್ಲಿ ಕೂತ್ಕೊಂಡು ಅವ್ರಿಗೆ ಬುದ್ಧಿವಾದ ಹೇಳಿ, ನೀನು ಬರೀ ನೀನು ಬರೆಯೋಕ್ಕೆ ಶುರು ಮಾಡು, ನೀನು ಬರೆಯೋಕ್ಕೆ ಶುರು ಮಾಡಿದಾಗ ನಿನ್ನ ನೋವೆಲ್ಲ ಹೊರಗೆ ಬರುತ್ತೆ, ನೀನು ಮತ್ತೆ ಆ್ಯಕ್ಟಿಂಗ್ ಮಾಡೋಕ್ಕೆ ಸಾಧ್ಯ ಅಂತಂದು ಹೇಳಿ ನನ್ನ ತಮ್ಮ ಶಂಕರ್ ಅಂತ ಬರೆದು ಅದಕ್ಕೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು. ಮತ್ತು ನಾನು ಮತ್ತು ಗಂಗಾಧರ್ ಕುಷ್ಟಗಿಯವರು ವಕೀಲರೊಬ್ಬರ ವಗೇರೆಗಳು ಅಂತ ಸಿ ಎಚ್ ಹನುಮಂತರಾಯರದು ಒಂದು ಆತ್ಮಕಥೆ ತಂದ್ವಿ, ಅದಕ್ಕೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು. ಈಗ ನೆಕ್ಸ್ಟು ಬರೋದು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎರಡಕ್ಕೆ, ಒಂದು ಜಯಂತಿ ಮೇಡಮ್ ಅವರ ಒಂದು ಲವ್ಲಿ ಆ್ಯಂಡ್ ಲೋನಿ ಲೋನ್ಲಿಗೆ, ಇನ್ನೊಂದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವರ ಆತ್ಮಕಥೆಗೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you, thank you very much. And ಎಲ್ಲ ಬಂದಿದ್ದಕ್ಕೆ ಮುಖ್ಯಮಂತ್ರಿಗಳಿಗೆ ಮುಖ್ಯವಾಗಿ ಮತ್ತು ನಿಮ್ಮೆಲ್ಲರಿಗೂ ಧನ್ಯವಾದ. Thank you, thank you sir, thank you.